ನಮಸ್ಕಾರ ವೀಕ್ಷಕರೇ, ASV ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನೀವೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾಡಿನೆಲ್ಲೆಡೆ ಇವಾಗ ಇದು ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬ ಬಂತು ನಾಳೆ. ಒಳ್ಳೆ ಸಂಭ್ರಮ ಜೋರಾಗಿದೆ. ಯಾವ ಅಂಗಡಿ ಹತ್ರ ಹೋದ್ರೂ ಈ ಥರ ಎಲ್ಲ ಸಕ್ಕರೆ ಅಚ್ಚು, ಬೆಲ್ಲ, ಕೊಬ್ಬರಿ ಎಲ್ಲ ಕಟ್ ಮಾಡಿರೋದು ಮಾರ್ತಾ ಇರ್ತಾರೆ. ಮಾರ್ಕೆಟ್ಗಳ ಹತ್ರ ಹೋಗೋದೇ ಚೆಂದ. ಹಣ್ಣು, ಕಬ್ಬು, ಆಮೇಲೆ ಇದು ತರಕಾರಿಗಳು ಎಲ್ಲನೂ ಮಾರ್ತಾ ಇರ್ತಾರೆ. ನೋಡೋಕ್ಕೆ ಚೆನ್ನಾಗಿರುತ್ತೆ. ಎಲ್ಲಿ ನೋಡಿದರೂ ಸಂಭ್ರಮ. ಗೆಣಸು ಮಾರ್ತಾ ಇರ್ತಾರೆ. ಹಾಗೆ ಎಲ್ಲ ಮಾರ್ಕೆಟ್ ನೋಡಿಕೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಹೊಸ ವರ್ಷದ ಮೊದಲ ಹಬ್ಬ. ಹಿಂದೂಗಳು ಆಚರಿಸೋ ದೊಡ್ಡ ಹಬ್ಬದಲ್ಲಿ ಒಂದು ಮಕರ ಸಂಕ್ರಾಂತಿ. ಅದರಲ್ಲಿ ದಕ್ಷಿಣ ಭಾರತದಲ್ಲಿ ಹ್ಯಾಗೆ ಸಂಭ್ರಮದಿಂದ ಆಚರಿಸ್ತಾರೆ ಅಂದರೆ, ಎಲ್ಲ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡು, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿಬಿಟ್ಟು ಎಲ್ಲರ ಮನೆಗೂ ಹೋಗ್ಬಿಟ್ಟು ಎಳ್ಳು ಬೆಲ್ಲ ಹಂಚೋದು, ಈ ರೀತಿ ಎಲ್ಲ ಇರುತ್ತೆ. ಸೊ ಈ ಎಳ್ಳು ಬೆಲ್ಲ ತಿನ್ನೋದ್ರಿಂದ ಏನು ಒಳ್ಳೆಯದು ಅನ್ನೋದನ್ನು ನೋಡ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಇದು ಹೇಗೆ ಮಾಡೋದು ಅನ್ನೋದನ್ನು ನಾನು ಮಾಡೋ ರೀತಿಯಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ಇವತ್ತು. ಅದ್ರ ಜೊತೆ ಜೊತೆನೇ ಅದ್ರದ್ದು ಉಪಯೋಗ ಏನು ಅನ್ನೋದು ತಿಳ್ಕೊಂಡು ಬಿಡೋಣ. ಸೊ ಹಿರಿಯರೇನು ಸುಮ್ಮನೆ ಇದನ್ನು ಮಾಡಿಲ್ಲ. ನಿಜವಾಗ್ಲೂ ಯೋಚಿಸಿದ್ರೆ ಅವರು ಥಿಂಕಿಂಗ್ ಎಷ್ಟು ಗ್ರೇಟ್ ಅವರು ಅಂತ ಅನಿಸುತ್ತೆ. ಯಾಕೆ ಮಾಡಿದರು ಈ ಟೈಮಲ್ಲಿ ಇದನ್ನು ಎಳ್ಳು ಬೆಲ್ಲ ತಿನ್ನೋದು ಅಂತಂದರೆ, ನೋಡಿ ನಮ್ಮ ಚರ್ಮ ಎಲ್ಲ ಒಡೆದಿರುತ್ತೆ. ಈ ಟೈಮಲ್ಲಿ ನಮಗೆ ಒಂಥರ ಉಷ್ಣತೆ ಬೇಕಾಗುತ್ತೆ. ಚಳಿಯಿಂದ ನಮ್ಮ ಸ್ಕಿನ್ನು ಬಾಡಿನೆಲ್ಲ ರಕ್ಷಿಸೋದಕ್ಕೆ ನಮಗೆ ಹೀಟ್ ಬೇಕಾಗತ್ತೆ. ಅದಕ್ಕೋಸ್ಕರನೇ ಇದು ಎಲ್ಲದರಲ್ಲೂ ಎಳ್ಳಲ್ಲಾಗಲಿ, ಬೆಲ್ಲ, ಆಮೇಲೆ ಗ್ರೌಂಡ್ ನಟ್ಟಲ್ಲಾಗಲಿ ಎಲ್ಲದರಲ್ಲೂ ದೇಹದ ಉಷ್ಣತೆನ ಸರಿ ಮಾಡುವಂಥ ಅಂಶಗಳಿದೆ. ಎಲ್ಲ ಎಣ್ಣೆಯ ಅಂಶಗಳು ಇದು. ಗ್ರೌಂಡ್ ನಟ್ ಇರುತ್ತೆ, ಎಳ್ಳಲ್ಲಿ ಆಯಿಲ್ ಇರುತ್ತೆ. ಸೊ ಹೀಗೆ ಕೊಬ್ಬರಿ, ಕೊಕೊನಟ್ ಆಯಿಲ್ ಮಾಡ್ತಾರೆ. ಸೊ ಇದೆಲ್ಲ ನಮ್ಮ ದೇಹಕ್ಕೆ ಈ ಟೈಮಲ್ಲಿ ಬೇಕಾಗತ್ತೆ. ಜಾಯಿಂಟ್ಸ್ ಪೇನ್ ಇರೋರಿಗೆ, ಆರ್ಥ್ರೈಟಿಸ್ ಆ ಥರ ಏನಿರೋರಿಗೂ ಈ ಚಳಿಗಾಲದಲ್ಲಿ ನೋಡಿ ಮೈಕೈ ನೋವೆಲ್ಲ ಜಾಸ್ತಿ. ಅದನ್ನೆಲ್ಲ ತಡಿಬೇಕು, ದೇಹನ ಉಷ್ಣತೆ ಕಾಪಾಡಬೇಕು ಅಂತಲೇ ಈ ರೀತಿ ಮಾಡಿದ್ದಾರೆ ಅನಿಸುತ್ತೆ. ಅದರ ಹಿಂದೆನೂ ಈ ಥರ ನಮಗೆ ಇದು ಸಿಗುತ್ತೆ. ತುಂಬ ಚಳಿ ಇರುತ್ತೆ. ಸೊ ಅದಕ್ಕೋಸ್ಕರ ಎಳ್ಳು ಬೆಲ್ಲ ತಿಂದಾಗ ನಮಗೆ ಶಕ್ತಿ ಕೊಡುತ್ತೆ, ಪ್ಲಸ್ ದೇಹಕ್ಕೆ ತುಂಬ ಇದಾಗುತ್ತೆ. ಸೊ ಈಗ ಒನ್ ಬೈ ಒನ್ ನಾವು ಗ್ರೌಂಡ್ ನಟ್ ತಿನ್ನೋದ್ರಿಂದ ಏನೇನಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಈ ಗ್ರೌಂಡ್ ನಟ್ ತಿನ್ನೋದ್ರಿಂದ ನಮಗೆ ಅದರಲ್ಲಿ ತುಂಬ ಫೈಬರ್ ಅಂಶ ಇರುತ್ತೆ ಗ್ರೌಂಡ್ ನಟ್ಟಲ್ಲಿ. ಸೊ ಈ ಥರ ನಿಧಾನಕ್ಕೆ ಹುರ್ಕೋಬೇಕು. ಸ್ಲೋ ಉರಿನಲ್ಲೇ ಸ್ವಲ್ಪ ದಪ್ಪ ತಳದ ಬಾಣಲೆ ಇಟ್ಕೊಂಡ್ಬಿಟ್ಟು, ಕಪ್ಪಾಗಬಾರ್ದು. ನಾನು ಅಂಗಡಿಯಿಂದ ತರಲ್ಲ, ಯಾಕಂದರೆ ಅದಷ್ಟು ಹುರಿದಿರೋದು ಚೆನ್ನಾಗಿರಲ್ಲ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ. ಅದನ್ನು ಲೈಟಾಗಿ ಸ್ಲೋ ಉರಿನಲ್ಲಿ ಇಟ್ಬಿಟ್ಟು ಸ್ವಲ್ಪ ಹುರಿಬೇಕದು. ಚಿಟ್ಪಿಟ ಅಂತ ಅನ್ನತ್ತೆ, ಅಂದ ತಕ್ಷಣ ಕಪ್ಪು ಮಾಡಬಾರ್ದು, ಆ ರೀತಿ ಹುರ್ಕೋಬೇಕಾಗತ್ತೆ. ಸೊ ಗ್ರೌಂಡ್ ನಟ್ಸಲ್ಲಿ ಅದು ಒಳ್ಳೆ good source of nutrients. Protein ಅಂತೂ ತುಂಬ, ಪ್ರೋಟೀನ್ನ ಖಜಾನೆ ಅಂತ ನಾವು ಆ್ಯಡಲ್ಲೆಲ್ಲ ನೋಡ್ತಾ ಇರ್ತೀವಿ. ಹಾಗೆ ತುಂಬ ಪ್ರೋಟೀನ್ ಇರುತ್ತೆ. ಬಡವರ ಬಾದಾಮಿ ಅಂತ ಹೇಳ್ತಾರೆ ಅದಕ್ಕೆ. ಸೊ ಹೆಲ್ದಿ ಫ್ಯಾಟ್ಸ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ಎಲ್ಲ ಇರುತ್ತೆ. ಹಾರ್ಟ್ ಹೆಲ್ದಿ, ಅದು ಬ್ಲಡ್ ಶುಗರನ್ನು ಕಂಟ್ರೋಲ್ ಮಾಡುತ್ತೆ. ಬಟ್ ಎನಿ how ಅದನ್ನು ಮಾಡ್ರೇಟಾಗೇ ತೊಗೋಬೇಕು, ಯಾಕಂದರೆ ಹೈ ಕ್ಯಾಲೋರಿ ಇರುತ್ತೆ ಅದರಲ್ಲೆಲ್ಲ. ಆದರೆ ಈಗ ಹಸಿವೆ ಆದಾಗ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡೋರು ಸ್ವಲ್ಪ ತಿಂದರೆ ಹಸಿವೆನ ಕಂಟ್ರೋಲ್ ಮಾಡ್ಬೋದು, ಬ್ರೈನ್ ಹೆಲ್ತಿಗೆ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ತುಂಬಾ ಅದರದ್ದು ಯೂಸಸ್ ಇದೆ. ಹೀಗೆ ನಿಧಾನಕ್ಕೆ ಹುರ್ಕೊಳ್ಬೇಕು, ಅದನ್ನು ಹುರಿದ್ಬಿಟ್ಟು ಆಮೇಲೆ ತೆಗೆದಿಟ್ಕೊಳ್ಬೇಕು. ನೆಕ್ಸ್ಟ್ ನಾವು ಇದಕ್ಕೆ ಯೂಸ್ ಮಾಡೋ ಎಳ್ಳು, ಎಳ್ಳನ್ನು ಅಷ್ಟೇ, ಎಳ್ಳು ಅದರಲ್ಲಿ ತುಂಬ ಫೈಬರ್ ಇರುತ್ತೆ, ಒಳ್ಳೆ ಡೈಜೆಷನ್ನಿಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಅದರಲ್ಲಿ LDL ಅಂದರೆ ಕೆಟ್ಟ ಕೊಲೆಸ್ಟ್ರಾಲನ್ನು ತೆಗೆದು ಹಾಕಿಬಿಟ್ಟು ಒಳ್ಳೆ ಕೊಲೆಸ್ಟ್ರಾಲನ್ನು ತರುತ್ತೆ. ಆಮೇಲೆ ಅದರಲ್ಲಿ ಅದೇ ಪ್ರೋಟೀನ್ ತುಂಬ ಇರುತ್ತೆ, ರಕ್ತದೊತ್ತಡನ ಕಡಿಮೆ ಮಾಡುತ್ತೆ, ಒಳ್ಳೆ ಕ್ಯಾಲ್ಶಿಯಂ ಸಿಗುತ್ತೆ, ಮೂಳೆಗಳೆಲ್ಲ ಗಟ್ಟಿಯಾಗುತ್ತೆ, ಜಾಯಿಂಟ್ಸ್ಗೆಲ್ಲ ತುಂಬ ಒಳ್ಳೆಯದು. ಈ ರೀತಿ ತುಂಬಾ ಯೂಸಸ್ ಇದೆ ಇದರಿಂದ. ಹಾಗೆ ಬೆಲ್ಲದಲ್ಲಿನೂ ನಮ್ಮ ದೇಹದಲ್ಲಿನ ರಕ್ತ ಕಡಿಮೆ ಆಗಿದ್ದರೆ ಅದಕ್ಕೆ ಬೆಲ್ಲನ ತಗೊಳ್ಳಿ ಅಂತ ಈಗ ಆಯುರ್ವೇದಿಕ್ ಇದರಲ್ಲೆಲ್ಲ ಹೇಳ್ತಾರೆ. ಸೊ ಹಾಗಾಗಿ ಬೆಲ್ಲನೂ ಸಹ ತುಂಬ ಒಳ್ಳೆಯದು. ಅದರಲ್ಲಿನೂ vitamin, minerals, calcium, zinc, potassium ಎಲ್ಲ ಇರುತ್ತಂತೆ. ನಮಗೇನಾದ್ರು ಉಸಿರಾಟಕ್ಕೆ ಸಂಬಂಧಪಟ್ಟ ಇದಿದ್ರೆ ನೋಡಿ, ಈ ಥರ ಕೆಂಪಾದ ತಕ್ಷಣ ಅದು ಚಿಟಪಿಟ ಅಂತೂ ಇನ್ನೇನು, ಆವಾಗ ತೆಗೆದಿಟ್ಕೊಂಡ್ಬಿಟ್ಟು ನಾವು ತಣ್ಣಗೆ ಮಾಡೋಕ್ಕೆ ಸ್ವಲ್ಪ ತಣ್ಣಗಾದ್ಮೇಲೆ ಅದ್ರ ಸಿಪ್ಪೆ ಎಲ್ಲ ತೆಕ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅಷ್ಟನ್ನು ಸ್ವಲ್ಪ ಸ್ಲೋ ಊರಿನಲ್ಲೇ ಪೇಷನ್ಸಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಾಗತ್ತೆ ಅದನ್ನು. ಆಮೇಲೆ ತಣ್ಣಗಾಗೋದಕ್ಕೆ ಒಂದು ಮೋರದ ಮೇಲೆ ಹಾಕಿ ಅದನ್ನು ಇಟ್ಕೋಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಅದರದ್ದು ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡ್ಕೋಬೇಕು. ಸೊ ನೆಕ್ಸ್ಟು ನಾವು ಎಳ್ಳನ್ನು ಹುರ್ಕೊಳ್ಬೇಕಾಗತ್ತೆ. ಎಳ್ಳನ್ನು ಹುರ್ಕೊಳ್ಳುವಾಗ ಅದು ಅಷ್ಟೇ, ನಾ ಆಗಲೇ ಹೇಳಿದ್ನಲ್ಲ, ಎಳ್ಳಲ್ಲೂ ಫೈಬರು ಒಳ್ಳೆ ಇದೆಲ್ಲ ಇರುತ್ತೆ, ಬೆಲ್ಲದಲ್ಲೂ ಅಷ್ಟೇ. ಹೀಗೆ ಪ್ರತಿಯೊಂದು ಇದಕ್ಕೆ ಹಾಕೋ ಪ್ರತಿಯೊಂದು ಸಹ ಒಂದಕ್ಕಿಂತ ಒಂದು ಒಳ್ಳೆಯದೇ. ಅದನ್ನು ನೋಡೇನೆ ಹಿರಿಯರು ಇದನ್ನೆಲ್ಲ ತಿನ್ನಬೇಕು ಅಂತ ಈ ಟೈಮಲ್ಲಿ ಮಾಡಿದ್ದಾರೆ. ಆಮೇಲೆ ನೋಡಿ, ಕಡಲೆಕಾಯಿನ ಈ ಥರ ಎಲ್ಲ ಸಿಪ್ಪೆ ತೆಕ್ಕೊಳ್ಬೇಕಾಗತ್ತೆ. ಕಟ್ ಮಾಡಿ ಸಿಪ್ಪೆ ತೆಗೆದು ಇದೆಲ್ಲ ಇದೊಂದು ಸ್ವಲ್ಪ ಪ್ರೋಸೆಸ್ಸು. ನಾನು ಬೆಲ್ಲನ ಕಟ್ ಮಾಡಿದ್ದ ಅಂಗಡೀಲಿ ರೆಡಿಮೇಡೇ ತಂದುಬಿಟ್ಟೆ, ಅದು ದಪ್ಪ ದಪ್ಪ ಆಗಿಬಿಡುತ್ತೆ ಇಲ್ದಿದ್ರೆ ಅಂತ ಹೇಳಿ ಈ ಥರ ಕಟ್ ಮಾಡ್ಕೊಂಡಿದ್ದೇ ಸಿಗುತ್ತಲ್ಲ ಅದನ್ನೇ ತೊಗೊಂಡು ಬಂದೆ. ನಾನಿಲ್ಲಿ ಅರ್ಧ kg ಕಡಲೆಕಾಯಿ ಬೀಜ, 1/4 kg ಇದು ಹುರ್ಗಡ್ಲೆ, ಹಾಗೆ 1/4 kg ಬೆಲ್ಲ, ಒಂದು ಕೊಬ್ಬರಿ, ಒಂದು 1/4 kg ಎಳ್ಳು ಅಷ್ಟೇ ಉಪಯೋಗಿಸಿದ್ದೀನಿ. ಎಳ್ಳಲ್ಲಿ ನಾನು ನೈಲಾನ್ ಎಳ್ಳು ಹಾಕಲಿಲ್ಲ, ನಾನು ಮಾಮೂಲಿ ಎಳ್ಳೆ ಹಾಕಿದೆ. ನೈಲಾನ್ ಎಳ್ಳು ಅಷ್ಟು ಟೇಸ್ಟ್ ಕೊಡಲ್ಲ ಅಂತ ಅನಿಸುತ್ತೆ, ಬಟ್ ತುಂಬ ಜನ ಎಲ್ಲ ಹಾಕೋದು ನೈಲಾನ್ ಎಳ್ಳೆ, ಬಿಳಿ ಇರುತ್ತೆ ಅಂತ ಹೇಳಿಬಿಟ್ಟು. ಸೊ ಆಮೇಲೆ ಕೊಬ್ಬರಿನ ಈ ಥರ ಕಪ್ಪು ಇದೆಲ್ಲ ತೆಕ್ಕೊಂಡ್ಬಿಟ್ಟು ಸಣ್ಣಗೆ ಕಟ್ ಮಾಡಿ, ಇದು ತೊಗೊಂಡು ಬರೋಣ ಅಂತ ಅಂದ್ಕೊಂಡೆ, ಬಟ್ ತುಂಬ ಬೆಲೆ ಇದೆ, ಅದ್ರ ಬದಲು ಕಟ್ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ನಾನೇ ಕಟ್ ಮಾಡಿಕೊಂಡೆ. ಸೊ ನಾನು ಯಾವುದು ಇದೆಲ್ಲ ಕಲರ್ ಕಲರ್ದೆಲ್ಲ ಹಾಕ್ತಾರೆ, ಸೋಂಪು ಇದನ್ನು ಕಲರ್ ಇದೆ ಅದೇನೂ ಹಾಕಲ್ಲ, ಯಾಕಂದರೆ ಯಾವ ಕಲರೆಲ್ಲ ಒಳ್ಳೆಯದಲ್ಲ, ಸಕ್ಕರೆ ಒಂದಷ್ಟಿರುತ್ತೆ. ಸೊ ಅದಕ್ಕೋಸ್ಕರ ನಾನು ನ್ಯಾಚುರಲಾಗಿ ಇಷ್ಟೇ ಮಾಡ್ಕೊಳ್ಳೋದು. ಸೊ ತುಂಬ ಒಳ್ಳೆಯದು ಈ ಟೈಮಲ್ಲಿ, ಚಳಿಗಾಲದಲ್ಲಿ ಇದು ತಿನ್ನೋದ್ರಿಂದ. ನೋಡಿ, ಹೀಗೆ ಮಾಡಿಕೊಂಡ್ರೆ ಮನೆಯಲ್ಲಿ ಒಳ್ಳೆಯದು. ನಿಮಗೇನಾದ್ರು ಇಷ್ಟ ಆದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ತುಂಬ ಜನ ನೋಡ್ತೀರಾ ಬಟ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thank you. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ.